Chikkaballapur ಜಿಲ್ಲೆಯಾದ್ಯಂತ ಮರಳು ನಿಷೇಧ ಜಾರಿಯಲ್ಲಿದ್ದರೂ ಸಹ ಅಕ್ರಮವಾಗಿ ಮರಳು ಸಾಗಣೆ ಮಾಡುವ ದಂಧೆ ಕದ್ದು ಮುಚ್ಚಿ ನಡೀತಲೇ ಇದೆ. ಮರಳು ಮಾಫಿಯಾ ಬಗ್ಗೆ ಮಾಹಿತಿ ಕಲೆ ಹಾಕಿದ ಜಿಲ್ಲಾ ಅಪರಾಧ ಪತ್ತೆ ದಳ ಪೊಲೀಸರು ಬೆಳ್ಳಂಬೆಳಗ್ಗೆ ಮಂಚೇನಹಳ್ಳಿ ತಾಲೂಕಿನ ಬಿಸಿಲಹಳ್ಳಿ ಬಳಿ ಕಾರ್ಯಾಚರಣೆ ನಡೆಸಿ ಮರಳು ಸಮೇತ ಟಿಪ್ಪರ್ ಜೆಸಿಬಿಯನ್ನು ವಶಕ್ಕೆ ಪಡೆದಿದ್ದಾರೆ. ಅಂತರ್ಜಲಕ್ಕೆ ಪೂರಕವಾಗಿರುವ ಮರಳು Chikkaballapur ಜಿಲ್ಲೆಯಲ್ಲಿ ಸಾಗಾಣಿಕೆ ಮಾಡೋದಕ್ಕೆ ಸರ್ಕಾರ ಸಂಪೂರ್ಣ ನಿರ್ಬಂಧ ಹೇರಿದೆ. ಹಿಂದೆ ಮರಳು ದಂಧೆ ವ್ಯಾಪಕ ಪ್ರಮಾಣದಲ್ಲಿ ನಡೀತಿತ್ತು. ಕಳೆದ ಕೆಲವು ವರ್ಷಗಳಿಂದ ಮರಳು ದಂಧೆಗೆ ಸಂಪೂರ್ಣ ಕಡಿವಾಣ ಹಾಕಲಾಗಿತ್ತು. ಮರಳಿಗೆ ವ್ಯಾಪಕ ಬೇಡಿಕೆ ಇದ್ದು ಮರಳು ಸಾಗಾಣಿಕೆ ಮಾಡುವ ದಂಧೆಕೋರರು ಕದ್ದು ಮುಚ್ಚಿ ಮರಳನ್ನು ಸ್ಥಳೀಯ ಪೊಲೀಸರೊಂದಿಗೆ ಭಾಗಿಯಾಗಿ ಸಾಗಾಣಿಕೆ ಮಾಡ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಖಚಿತ ಮಾಹಿತಿಯನ್ನು ಪಡೆದ ಜಿಲ್ಲಾ ಅಪರಾಧ ದಳ ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ಮಂಚೇನಹಳ್ಳಿ ತಾಲೂಕಿನ ಪುರ ಗ್ರಾಮ ಪಂಚಾಯಿತಿಯ ಬೀಸಲಹಳ್ಳಿ ಗ್ರಾಮದಿಂದ ಚಿನ್ನಬೈರನಹಳ್ಳಿ ಅಲಕಾಪುರ ಕಡೆಗೆ ಹೋಗುವ ಮಾರ್ಗದಲ್ಲಿ ಉತ್ತರ ಪಿನಾಕಿನಿ ನದಿ ಇದ್ದು ನದಿಗೆ ಹೋಗೋದಕ್ಕೆ ಪುಷ್ಪಚಿತ್ರದಂತೆ ಇಲ್ಲಿ ಜಮೀನುಗಳ ಮಧ್ಯೆ ರಸ್ತೆ ಮಾಡಿಕೊಂಡು ರಾಜಾರೋಷವಾಗಿ ಟಿಪ್ಪರ್, ಜೆಸಿಬಿ, ಟ್ರ್ಯಾಕ್ಟರ್ ಮೂಲಕ ನದಿಯ ಮರಳನ್ನು ಅಕ್ರಮವಾಗಿ ಸಾಗಿಸ್ತಿದ್ರು. ಮರಳು ಮಾಫಿಯಾ ಮಾಹಿತಿ ಕಲೆ ಹಾಕಿದ ಸೈಬರ್ ಕ್ರೈಂ ಪೊಲೀಸರು ಎರಡು ದಿನಗಳ ಕಾರ್ಯಾಚರಣೆ ನಡೆಸಿ ಕೊನೆಗೂ ಮರಳು ಮಾಫಿಯಾ ನಡೆಸುತ್ತಿದ್ದ ತಿಮ್ಮಾರೆಡ್ಡಿ ಮತ್ತು ಚಾಲಕ ರವಿಕುಮಾರ್ನನ್ನ ಸ್ಥಳದಲ್ಲೇ ಬಂಧಿಸಿ ಐವತ್ತೈದು ಲಕ್ಷ ರೂಪಾಯಿ ಬೆಲೆ ಬಾಳುವ ಟಿಪ್ಪರ್, ಜೆಸಿಬಿ, ಮರಳು ಸಮೇತ ಬೆಳಗಿನ ಜಾವ ಸೀಸ್ ಮಾಡಲಾಗಿದೆ. ಮರಳು ಸಾಗಿಸುವ ಮುನ್ನ ಮಂಚೇನಹಳ್ಳಿಯ ಎಎಸ್ಐ ಮತ್ತು ಕೆಲವು ಪೊಲೀಸರಿಗೆ ಕರೆ ಮಾಡಿ ಮಾತನಾಡಿಕೊಂಡು ಮರಳು ಸಾಗಿಸುತ್ತಿದ್ರು ಎನ್ನಲಾಗಿದೆ. ಇನ್ನು ಸ್ಥಳಕ್ಕೆ C C B cyber crime D Y S P Ravikumar, P I Suryaprakash, P S I Sharath Kumar, A S I Subrahmanya Mani, ಮುಖ್ಯ ಪೇದೆ ಕೃಷ್ಣ, ಪೇದೆಗಳಾದ ಜಯಣ್ಣ ಮತ್ತು ವಿನಾಯಕ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ಕಾನೂನಿಗಂಜದೆ ಇಷ್ಟೆಲ್ಲ ಮರಳು ಮಾಫಿಯಾ ದಂಧೆ ನಡೀತಿದ್ರೂ ಇಲ್ಲಿನ ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರಾ ಅಥವಾ ಅವರಿಗೂ ಚಳಿಯಲ್ಲಿ ಕೈ ಬಿಸಿ ಆಗ್ತಿದೆಯೋ ಗೊತ್ತಿಲ್ಲವಾಗಿದೆ. ಇನ್ನು ಆ ಭಾಗದ ಗ್ರಾಮಸ್ಥರು ಹೇಳೋದು ನೋಡಿದ್ರೆ ಬೇರೆ ರೀತಿ ಇದೆ. ಸತ್ಯಾಸತ್ಯತೆಗಳು ತನಿಖೆಯಿಂದಲೇ ಹೊರಬರಬೇಕಿದೆ. Pradeep, E news TV, Gauribidanur.